ಎಲ್ಲರಿಗೂ ನಮಸ್ಕಾರ. primanu TV Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರಿಯಾಂಕಾ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ಭಾರತದ ಸಂವಿಧಾನಕ್ಕೆ ಸಂಬಂಧಪಟ್ಟ ಹಾಗೆ ಇಂಪಾರ್ಟೆಂಟ್ ಕ್ವಶನ್ ಆ್ಯಂಡ್ ಆನ್ಸರ್ಸ್ನ ನಿಮ್ಮ ಮುಂದೆ ತೊಗೊಂಡು ಬಂದಿದ್ದೀನಿ. ಸೊ ಮುಂದೆ ಬರುವಂತಹ Village accountant ಹಾಗೆ PDO ಪರೀಕ್ಷೆಗಳಿಗೆ ಅನುಕೂಲ ಆಗುವಂತಹ ಒಂದು ದೃಷ್ಟಿಯಿಂದ, ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ ಅಥವಾ ಯಾರೇನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ, ಜಾಸ್ತಿ ತಡ ಮಾಡದೆ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ಇಲ್ಲಿ ಮೊದಲನೇ ಪ್ರಶ್ನೆ ನೋಡಿ. ಇಲ್ಲಿ ಸಂಸತ್ತಿನ ಎರಡು ಅಧಿವೇಶನಗಳ ನಡುವಿನ ಅಂತರ ಎಷ್ಟು ತಿಂಗಳಿಗಿಂತ ಜಾಸ್ತಿ ಇರಬಾರ್ದು ಅಂತಕ್ಕಂಥದ್ದು ಪ್ರಶ್ನೆ ಇದೆ. ಸೊ ಇಲ್ಲಿ ಉತ್ತರ ಏನಪ್ಪ ಅಂತ ಹೇಳಿದ್ರೆ 6 ತಿಂಗಳಿಗಿಂತ ಜಾಸ್ತಿ ಅಂತರ ಇರಬಾರ್ದು. ಎರಡು ಅಧಿವೇಶನಗಳ ನಡುವಿನ ಅಂತರ 6 ಮಂತ್ಸ್ಗಿಂತ ಜಾಸ್ತಿ ಇರಬಾರ್ದು ಅಂತಕ್ಕಂಥದ್ದು ಆನ್ಸರ್ ಇಲ್ಲಿ. ಎರಡನೇ ಪ್ರಶ್ನೆ ನೋಡಿ, ಅಂತಾರಾಜ್ಯ ಮಂಡಳಿಯ ರಚನೆಗೆ ಅವಕಾಶ ಕಲ್ಪಿಸುವ ಸಂವಿಧಾನದ ವಿಧಿ ಯಾವುದು ಅಂತ ಹೇಳಿದ್ರೆ ವಿಧಿ 236 ಏನಿದೆ, ಇದು ಅಂತಾರಾಜ್ಯ ಮಂಡಳಿಯ ರಚನೆಗೆ ಅವಕಾಶ ಕಲ್ಪಿಸಿಕೊಡ್ತಕ್ಕಂತಹ ಸಂವಿಧಾನದ ವಿಧಿ ಆಗಿರುವಂಥದ್ದು. ಸೊ 263 ಸರಿಯಾದ ಉತ್ತರ ಇಲ್ಲಿ. ಮೂರನೇ ಪ್ರಶ್ನೆ, ಅಂತಾರಾಜ್ಯ ಜಲ ವಿವಾದಗಳ ಕುರಿತು ತಿಳಿಸ್ತಕ್ಕಂತಹ ಸಂವಿಧಾನದ ವಿಧಿ ಯಾವುದು ಅಂತ ಹೇಳಿದ್ರೆ 262. ಇಲ್ಲಿ ನೋಡಿ, ಕನ್ಫ್ಯೂಸ್ ಮಾಡ್ಕೋಬೇಡಿ. ಅಂತಾರಾಜ್ಯ ಮಂಡಳಿಯ ರಚನೆಗೆ ಅವಕಾಶ ಕಲ್ಪಿಸಿಕೊಡುವಂಥದ್ದು 263. ಹಾಗೆಯೇ ವಿಧಿ 262 ಏನಿದೆ, ಅಂತಾರಾಜ್ಯ ಜಲ ವಿವಾದಗಳ ಕುರಿತು ತಿಳಿಸ್ಕೊಡ್ತಕ್ಕಂತಹ ಸಂವಿಧಾನದ ವಿಧಿ. ನೆಕ್ಸ್ಟ್ ಕ್ವೆಶನ್, ಮೂಲಭೂತ ಹಕ್ಕುಗಳನ್ನು ಸಂವಿಧಾನದ ಮೂಲಭೂತ ಸ್ವರೂಪಕ್ಕೆ ಧಕ್ಕೆಯಾಗದಂತೆ ತಿದ್ದುಪಡಿ ಮಾಡಬಹುದು ಎಂದು ಸುಪ್ರೀಂ ಕೋರ್ಟ್ ಯಾವ ತೀರ್ಪಿನಲ್ಲಿ ತಿಳಿಸಿದೆ ಅಂತ ಹೇಳಿದ್ರೆ ಕೇಶವಾನಂದ ಭಾರತಿ 1973 ಈ ಒಂದು ತೀರ್ಪಿನಲ್ಲಿ ತಿಳಿಸಿರುವಂಥದ್ದು. ಏಳನೇ ಪ್ರಶ್ನೆ, ಭಾರತ ಸಂವಿಧಾನದ ಅನ್ವಯ ಬಾಲ ಕಾರ್ಮಿಕರು ಅಂದ್ರೆ ಯಾರು ಅಂತ. ಸೊ ಇಲ್ಲಿ 14 ವರ್ಷದ ಒಳಗಿನ ಮಕ್ಕಳನ್ನು, 14 ವರ್ಷದ ಕೆಳಗೆ ಇರ್ತಕ್ಕಂತಹ ಮಕ್ಕಳನ್ನ ನಾವೇನಂತ ಹೇಳಿ ಕರಿತೀವಿ? ಬಾಲ ಕಾರ್ಮಿಕರು ಅಂತ ಹೇಳಿ ಕರೆಯುವಂಥದ್ದು. ಹಾಗಾಗಿ 14 ವರ್ಷ ಬಿಲೋ ಇರುವಂಥ ಮಕ್ಕಳು ಬಾಲ ಕಾರ್ಮಿಕರು ಅಂತ ಅನ್ಸ್ಕೊಳ್ತಾರೆ. ಎಂಟನೇ ಪ್ರಶ್ನೆ, ಭಾರತದ ಮೊಟ್ಟ ಮೊದಲ ಉಪ ಪ್ರಧಾನಮಂತ್ರಿ ಯಾರು ಅಂತಕ್ಕಂಥದ್ದು. ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರೇನಿದ್ದಾರೆ ಭಾರತದ ಮೊಟ್ಟ ಮೊದಲ ಉಪ ಪ್ರಧಾನಮಂತ್ರಿ ಆಗಿದ್ದವರು. ಒಂಬತ್ತನೇ ಪ್ರಶ್ನೆ ನೋಡಿ, ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಸ್ಥಳೀಯ ಸರ್ಕಾರವನ್ನ ಪರಿಚಯಿಸಿದವರು ಯಾರು ಅಂತ ಪ್ರಶ್ನೆ ಇದೆ. ಇದಕ್ಕೆ ಉತ್ತರ ಏನಪ್ಪಾ ಅಂದ್ರೆ ಲಾರ್ಡ್ ರಿಪ್ಪನ್. ಇವರನ್ನ ಸ್ಥಳೀಯ ಸರ್ಕಾರಗಳ ಪಿತಾಮಹ ಅಂತಲೂ ಕೂಡ ಕರೆಯುವಂಥದ್ದು. ನಮ್ಮ ಭಾರತ ದೇಶದಲ್ಲಿ ಮೊದಲನೇ ಬಾರಿಗೆ ಸ್ಥಳೀಯ ಸರ್ಕಾರವನ್ನ ಪರಿಚಯ ಮಾಡಿಕೊಟ್ಟಂಥವರು ಲಾರ್ಡ್ ರಿಪ್ಪನ್. ಇವರನ್ನ ಸ್ಥಳೀಯ ಸರ್ಕಾರಗಳ ಪಿತಾಮಹ ಅಂತಲೂ ಕೂಡ ಕರಿತೀವಿ. 10ನೇ ಪ್ರಶ್ನೆ, ಭಾರತದ ಅತ್ಯುನ್ನತ ಕಾನೂನು ಅಧಿಕಾರಿ ಯಾರು ಅಂತಕ್ಕಂಥದ್ದು. ಅಟಾರ್ನಿ ಜನರಲ್ ಅನ್ನ ನಾವು ಏನಂತ ಹೇಳಿ ಕರಿತೀವಿ? ಅತ್ಯುನ್ನತ ಕಾನೂನು ಅಧಿಕಾರಿ ಅಂತ ಹೇಳಿ ಕರೆಯುವಂಥದ್ದು. 11ನೇ ಪ್ರಶ್ನೆ, ಪ್ರತಿ ಬಾರಿಯೂ ಕೂಡ ಲೋಕಸಭೆಯ ಅಧಿವೇಶನದಲ್ಲಿ ಭಾಗವಹಿಸಿದ ಏಕೈಕ ಪ್ರಧಾನಿ ಯಾರು ಅಂತ ಹೇಳಿದ್ರೆ ಚೌಧರಿ ಚರಣ್ ಸಿಂಗ್ ಇದಕ್ಕೆ ಸರಿಯಾದಂತಹ ಉತ್ತರ. 12ನೇ ಪ್ರಶ್ನೆ, ಅವಿರೋಧವಾಗಿ ಆಯ್ಕೆಯಾದ ಏಕೈಕ ರಾಷ್ಟ್ರಪತಿ ಯಾರು ಅಂತ ಹೇಳಿದ್ರೆ ನೀಲಂ ಸಂಜೀವ ರೆಡ್ಡಿ. ಇವರು ಅವಿರೋಧವಾಗಿ ಆಯ್ಕೆಯಾದಂತಹ ಏಕೈಕ ರಾಷ್ಟ್ರಪತಿ ಆಗಿದ್ದಂಥವ್ರು.
ಪ್ರಸ್ತುತ ಕರ್ನಾಟಕ ರಾಜ್ಯ ವಿಧಾನಸಭೆಯಿಂದ ರಾಜ್ಯಸಭೆಗೆ ಆಯ್ಕೆಯಾಗುವ ಸದಸ್ಯರ ಸಂಖ್ಯೆ ಎಷ್ಟು ಅಂತ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂತಹ ಉತ್ತರ ಬಂದು 12 ಸದಸ್ಯರನ್ನ ಏನ್ ಮಾಡ್ತಾರೆ, ಕರ್ನಾಟಕ ರಾಜ್ಯ ವಿಧಾನಸಭೆಯಿಂದ ರಾಜ್ಯಸಭೆಗೆ ಆಯ್ಕೆಯನ್ನ ಮಾಡುವಂಥದ್ದು. 14ನೇ ಪ್ರಶ್ನೆ ನೋಡಿ, ವಿಧಾನ ಪರಿಷತ್ತಿನ ಗರಿಷ್ಠ ಸದಸ್ಯರ ಸಂಖ್ಯೆ ಎಷ್ಟು ಅಂತ ಕೇಳಿದರೆ ಆ ಒಂದು ರಾಜ್ಯದ ವಿಧಾನಸಭೆಯ 1:3 ಸದಸ್ಯರನ್ನ ಮೀರೋ ಹಾಗಿಲ್ಲ, ಅಂದ್ರೆ ಕನಿಷ್ಠ 40 ವಿಧಾನ ಪರಿಷತ್ತಿನ ಗರಿಷ್ಠ ಸದಸ್ಯರ ಸಂಖ್ಯೆ ಆಗಿರೋ ಅಂಥದ್ದು. 15ನೇ ಪ್ರಶ್ನೆ, ಅಂಡಮಾನ್ ಮತ್ತು ನಿಕೋಬಾರ್ ಕೇಂದ್ರಾಡಳಿತ ಪ್ರದೇಶ ಯಾವ ಒಂದು ಹೈಕೋರ್ಟಿನ ವ್ಯಾಪ್ತಿಗೆ ಒಳಪಡುತ್ತೆ ಅಂತಕ್ಕಂಥದ್ದು. ಇಲ್ಲಿ ಅಂಡಮಾನ್ ಮತ್ತು ನಿಕೋಬಾರ್ ಕೇಂದ್ರಾಡಳಿತ ಪ್ರದೇಶ ಏನಿದೆ ಕಲ್ಕತ್ತಾ ಹೈಕೋರ್ಟ್ನ ವ್ಯಾಪ್ತಿಗೆ ಒಳಪಡುವಂಥದ್ದು. 16ನೇ ಪ್ರಶ್ನೆ, ಭಾರತದಲ್ಲಿ ಪ್ರಸ್ತುತ ಹೈಕೋರ್ಟ್ಗಳ ಸಂಖ್ಯೆ ಎಷ್ಟು ಅಂತ ಇದೆ. ನಮ್ಮ ಭಾರತ ದೇಶದಲ್ಲಿ ಒಟ್ಟು 25 ಹೈಕೋರ್ಟ್ಗಳು ಇರೋವಂಥದ್ದು. 17ನೇ ಪ್ರಶ್ನೆ ನೋಡಿ, ಸಂಸತ್ತು ಅಂದರೆ ಲೋಕಸಭೆ ಅಥವಾ ರಾಜ್ಯಸಭೆ ಅಧಿವೇಶನದಲ್ಲಿ ಇಲ್ಲದೇ ಇರುವ ಸಂದರ್ಭದಲ್ಲಿ ರಾಷ್ಟ್ರಪತಿ ಹೊರಡಿಸಿದ ಸುಗ್ರೀವಾಜ್ಞೆಯ ಗರಿಷ್ಠ ಅವಧಿ ಎಷ್ಟು ಅಂತ ಕೇಳಿದ್ದಾರೆ. ಇಲ್ಲಿ 6 ತಿಂಗಳು ಇದಕ್ಕೆ ಸರಿಯಾದಂತಹ ಉತ್ತರ. 18ನೇ ಪ್ರಶ್ನೆ ನೋಡಿ, ಇಲ್ಲಿ ಸ್ವತಂತ್ರ ಭಾರತದ ಮೊಟ್ಟ ಮೊದಲ ಸಾರ್ವತ್ರಿಕ ಲೋಕಸಭಾ ಚುನಾವಣೆ ನಡೆದಂತಹ ವರ್ಷ ಯಾವುದು ಅಂತ ಕೇಳಿದರೆ 1951ರಲ್ಲಿ ಏನಾಗುತ್ತೆ ಅಂದರೆ ಲೋಕಸಭಾ ಚುನಾವಣೆ ನಡೆಯುವಂಥದ್ದು. ನಮಗೆ ಸ್ವತಂತ್ರ ಬಂದ ನಂತರ ನಡೆದಂತಹ ಮೊಟ್ಟ ಮೊದಲ ಲೋಕಸಭಾ ಚುನಾವಣೆ 1951ರಲ್ಲಿ. 19ನೇ ಪ್ರಶ್ನೆ, ಸಂಸತ್ತಿನ ಸದಸ್ಯ ಅಲ್ಲದೇ ಇದ್ರೂ ಕೂಡ ಸದನದ ಅಧಿವೇಶನಗಳಲ್ಲಿ ಭಾಗವಹಿಸುವ ಅಧಿಕಾರ ಯಾರಿಗಿರುತ್ತೆ ಅಂತ ಹೇಳಿದ್ರೆ ಅಟಾರ್ನಿ ಜನರಲ್ ಅವರಿಗೆ ಮಾತ್ರ ಇರೋ ಅಂಥದ್ದು. 20ನೇ ಪ್ರಶ್ನೆ, ಸಂಸತ್ತಿನ ಸಾರ್ವಜನಿಕ ಲೆಕ್ಕಪತ್ರ ಸಮಿತಿಯ ಅಧ್ಯಕ್ಷರು ಯಾರಾಗಿರ್ತಾರೆ ಅಂತ ಹೇಳಿದ್ರೆ ವಿರೋಧ ಪಕ್ಷದ ನಾಯಕರು ಅಥವಾ ವಿರೋಧ ಪಕ್ಷದ ಸದಸ್ಯರೇನಿದ್ದಾರೆ ಸಂಸತ್ತಿನ ಸಾರ್ವಜನಿಕ ಲೆಕ್ಕಪತ್ರ ಸಮಿತಿಯ ಅಧ್ಯಕ್ಷರನ್ನಾಗಿ ಮಾಡುವಂಥದ್ದು ಅಥವಾ ಅಧ್ಯಕ್ಷರಾಗಿರ್ತಾರೆ ಅಂತಕ್ಕಂಥದ್ದು. 21ನೇ ಪ್ರಶ್ನೆ, ಬಲವಂತರಾಯ್ ಮೆಹ್ತಾ ಸಮಿತಿ ಎಷ್ಟು ಹಂತದ ಪಂಚಾಯಿತಿಗಳಿಗೆ ಶಿಫಾರಸನ್ನ ಮಾಡಿದೆ ಅಂತಕ್ಕಂಥದ್ದು. ಇಲ್ಲಿ ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಹಾಗೆ ಜಿಲ್ಲಾ ಪಂಚಾಯಿತಿ 3 ಪಂಚಾಯಿತಿಗಳಿಗೆ ಈ ಒಂದು ಬಲವಂತರಾಯ್ ಮೆಹ್ತಾ ಸಮಿತಿ ಶಿಫಾರಸನ್ನ ಮಾಡಿರೋ ಅಂಥದ್ದು. 22ನೇ ಪ್ರಶ್ನೆ, ಹೈಕೋರ್ಟಿನ ಮುಖ್ಯ ನ್ಯಾಯಾಧೀಶರು ಹಾಗೂ ಇತರ ನ್ಯಾಯಾಧೀಶರನ್ನ ಯಾರು ನೇಮಕ ಮಾಡ್ತಾರೆ ಅಂತ ಹೇಳಿದ್ರೆ ರಾಷ್ಟ್ರಪತಿಯವರು ಹೈಕೋರ್ಟ್ನ ಮುಖ್ಯ ನ್ಯಾಯಾಧೀಶರು ಮತ್ತೆ ಬೇರೆ ಬೇರೆ ನ್ಯಾಯಾಧೀಶರನ್ನ ನೇಮಕ ಮಾಡ್ಕೊಳ್ಳೋ ಅಂಥದ್ದು ರಾಷ್ಟ್ರಪತಿಗಳು. 23ನೇ ಪ್ರಶ್ನೆ ನೋಡಿ, ರಾಜ್ಯದಲ್ಲಿ ವಿಧಾನ ಪರಿಷತ್ತನ್ನ ಸೃಷ್ಟಿಸ್ತಕ್ಕಂತಹ ಮತ್ತು ರದ್ದುಪಡಿಸುವಂತಹ ಅಧಿಕಾರ ಇರೋದು ಯಾರಿಗೆ ಅಂತ ಹೇಳಿದ್ರೆ ಸಂಸತ್ತಿಗೆ ಮಾತ್ರನೇ. 24ನೇ ಪ್ರಶ್ನೆ, ರಾಜ್ಯಪಾಲರಿಗೆ ಪ್ರಮಾಣ ವಚನವನ್ನ ಬೋಧಿಸುವವರು ಯಾರು ಅಂತಕ್ಕಂಥದ್ದು. ಹೈಕೋರ್ಟಿನ ಮುಖ್ಯ ನ್ಯಾಯಾಧೀಶರೇನಿದಾರಲ್ವಾ, ಇವ್ರೇನ್ ಮಾಡ್ತಾರೆ, ರಾಜ್ಯಪಾಲರಿಗೆ ಪ್ರಮಾಣ ವಚನವನ್ನ ಬೋಧನೆ ಮಾಡುವಂಥದ್ದು. 25ನೇ ಪ್ರಶ್ನೆ, ರಾಜ್ಯ ವಿಧಾನಸಭೆಯ ಸದಸ್ಯರ ಕನಿಷ್ಠ ಸಂಖ್ಯೆ ಎಷ್ಟು ಅಂತ ಹೇಳಿದ್ರೆ 60 ಜನ ಸದಸ್ಯರು ರಾಜ್ಯ ವಿಧಾನಸಭೆಯಲ್ಲಿ ಇರುವಂಥದ್ದು.
ನೆಕ್ಸ್ಟ್ ಕ್ವೆಶನ್ ನೋಡಿ, ಶಿಕ್ಷಣ, ಅರಣ್ಯ, ವನ್ಯಜೀವಿಗಳ ಸಂರಕ್ಷಣೆ ಇದು ಯಾವ ಪಟ್ಟಿಯಲ್ಲಿ ಬರುತ್ತೆ ಅಂತಕ್ಕಂಥದ್ದು. ಇದೆಲ್ಲವೂ ಸಹ ಸಮವರ್ತಿ ಪಟ್ಟಿಯಲ್ಲಿ ಬರುವಂಥದ್ದು. ಸ್ನೇಹಿತರೆ, ನಾನು ಏನಕ್ಕೆ ಇಷ್ಟೊಂದು ಫಾಸ್ಟಾಗಿ ಹೇಳ್ಕೊಂಡು ಹೋಗ್ತಿದ್ದೀನಿ ಅಂತಂದರೆ, ಸೊ ಕ್ವೆಶನು ಅಲ್ಲೇ ಇರುತ್ತೆ, ಆನ್ಸರು ಅಲ್ಲೇ ಇರುತ್ತೆ, ನೀವು ಪಾಸ್ ಮಾಡಿ ನೋಡ್ಕೊಂಡು ಹೋಗ್ಬೋದು. ಯಾಕಂತಂದರೆ ತುಂಬ ವಿಷಯಗಳನ್ನು ವೀಡಿಯೋಗಳ ಮುಖಾಂತರ ಅಪ್ಲೋಡ್ ಮಾಡೋದಿರುತ್ತೆ, ಹಾಗಾಗಿ ನಾನು ಫಾಸ್ಟಾಗಿ ಹೇಳ್ಕೊಂಡು ಹೋಗ್ತಾ ಇದ್ದೀನಿ. ಮತ್ತು ನಿಮ್ಮ ಎಕ್ಸಾಮ್ಗಳಿಗೂ ಕೂಡ ಕಡಿಮೆ ಸಮಯ ಇರೋದ್ರಿಂದ ಎಲ್ಲರೂ ಕೂಡ ಎಲ್ಲ ಸಬ್ಜೆಕ್ಟನ್ನು ತುಂಬ ಕಡಿಮೆ ಟೈಮಲ್ಲಿ ಕವರ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಹಾಗಾಗಿ ನಾನು ಬೇಗ ಬೇಗ ಹೇಳ್ಕೊಂಡು ಹೋಗ್ತಿದ್ದೀನಿ. ನಾನು ವಿಡಿಯೋ ಮಾಡೋದ್ರ ಜೊತೆಗೆ ನನಗೂ ಕೂಡ ಓದ್ಕೊಳ್ಳೋದಕ್ಕೆ ಸಮಯ ಬೇಕಾಗುತ್ತೆ, ಹಾಗಾಗಿ ನಾನು ತುಂಬ ಫಾಸ್ಟಾಗಿ ಹೇಳ್ಕೊಂಡು ಹೋಗ್ತಾ ಇದ್ದೀನಿ. 27ನೇ ಪ್ರಶ್ನೆ ನೋಡಿ, ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನು ಮುಂದುವರಿಸಲು ಸಂಸತ್ತಿನ ಒಪ್ಪಿಗೆಯನ್ನು ಎಷ್ಟು ಸಮಯಕ್ಕೊಮ್ಮೆ ಕಡ್ಡಾಯವಾಗಿ ಪಡೆಯಲೇಬೇಕು ಅಂತಕ್ಕಂಥದ್ದು. ಇಲ್ಲಿ ಉತ್ತರ ಏನಪ್ಪ ಅಂತ ಹೇಳಿದ್ರೆ 6 ತಿಂಗಳಿಗೊಂದ್ಸಲ ಏನು ಮಾಡಬೇಕಾಗತ್ತೆ, ಸಂಸತ್ತಿನ ಒಪ್ಪಿಗೆಯನ್ನು ಪಡ್ಕೊಳ್ಬೇಕಾಗತ್ತೆ. 28ನೇ ಪ್ರಶ್ನೆ, ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನ ಗರಿಷ್ಠ ಎಷ್ಟು ಅವಧಿಯವರೆಗೆ ವಿಸ್ತರಿಸಬಹುದು ಅಂತಕ್ಕಂಥದ್ದು. ಇಲ್ಲಿ ಎಷ್ಟು ಅವಧಿಯವರೆಗೆ ಅಂತ ಹೇಳ್ಬಿಟ್ಟು ಪರ್ಟಿಕ್ಯುಲರ್ ಕನ್ಫರ್ಮ್ ಆಗಿ ಹೇಳಿಲ್ಲ, ಅನಿರ್ದಿಷ್ಟ ಅವಧಿಯವರೆಗೂ ಕೂಡ ಏನು ಮಾಡ್ಬೋದು, ವಿಸ್ತರಣೆ ಮಾಡ್ಬೋದು ಅಂತಕ್ಕಂಥದ್ದು. 29ನೇ ಪ್ರಶ್ನೆ, ರಾಜ್ಯ ತುರ್ತು ಪರಿಸ್ಥಿತಿ ಅಥವಾ ರಾಷ್ಟ್ರಪತಿಯವರ ಆಳ್ವಿಕೆಯ ಗರಿಷ್ಠ ಅವಧಿ ಎಷ್ಟು ಅಂತ ಹೇಳಿದ್ರೆ 3 ವರ್ಷಗಳ ಅವಧಿ ಇರೋವಂಥದ್ದು. 30ನೇ ಪ್ರಶ್ನೆ ನೋಡಿ, ಮೂಲಭೂತ ಹಕ್ಕುಗಳ ಸಂಹಿತೆ ಸಂವಿಧಾನದ ಯಾವ ಭಾಗವನ್ನು ಬೇಕಾದರೂ ತಿದ್ದುಪಡಿ ಮಾಡಲು ಸಂಸತ್ತಿಗೆ ಅಧಿಕಾರ ನೀಡಿದೆ, ಸಂವಿಧಾನದ ತಿದ್ದುಪಡಿ ಯಾವುದು ಅಂತಕ್ಕಂಥದ್ದು. 24ನೇ ತಿದ್ದುಪಡಿ ಏನಿದೆ ಇದಕ್ಕೆ ಸರಿಯಾದಂತಹ ಉತ್ತರ. 31ನೇ ಪ್ರಶ್ನೆ, ಸಂವಿಧಾನದ 92ನೇ ತಿದ್ದುಪಡಿಯ ಅನ್ವಯ ಭಾರತದ 8ನೇ ಅನುಸೂಚಿಗೆ ಸೇರಿಸಲಾದ ಭಾಷೆಗಳು ಯಾವ್ಯಾವುದು ಅಂತಕ್ಕಂಥದ್ದು. ಇಲ್ಲಿ ಬೋಡೋ, ಡೋಗ್ರಿ, ಮೈಥಿಲಿ ಹಾಗೆ ಸಂತಾಲಿ ಅಂತಕ್ಕಂತಹ ಭಾಷೆಯನ್ನ ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಸಂವಿಧಾನದ 92ನೇ ತಿದ್ದುಪಡಿಯ ಅನ್ವಯ ಭಾರತದ 8ನೇ ಅನುಸೂಚಿಗೆ ಸೇರಿಸಿರುವಂಥದ್ದು. 32ನೇ ಪ್ರಶ್ನೆ, ರಾಜಧನ ರದ್ದತಿ ಕುರಿತು ತಿಳಿಸ್ತಕ್ಕಂತಹ ಸಂವಿಧಾನದ ತಿದ್ದುಪಡಿ ಯಾವುದು ಅಂತ ಹೇಳಿದ್ರೆ 26ನೇ ತಿದ್ದುಪಡಿ ಏನಿದೆ ಇದು ರಾಜಧನ ರದ್ದತಿಯನ್ನ ಕುರಿತು ತಿಳಿಸ್ತಕ್ಕಂತಹ ಒಂದು ತಿದ್ದುಪಡಿ ಆಗಿರುವಂಥದ್ದು. ನೆಕ್ಸ್ಟು 33ನೇ ಪ್ರಶ್ನೆ, ಪಕ್ಷಾಂತರ ನಿಷೇಧ ಕಾಯ್ದೆಯ ಅನ್ವಯ ಪಕ್ಷಾಂತರ ಮಾಡಿದ ಸದಸ್ಯನ ಅರ್ಹತೆಯನ್ನ ನಿರ್ಧರಿಸುವಂತಹ ಒಂದು ಅಂತಿಮ ಅಧಿಕಾರ ಯಾರಿಗಿರತ್ತೆ ಅಂತ ಹೇಳಿದ್ರೆ ಲೋಕಸಭೆಯ ಸ್ಪೀಕರ್ ಅವರಿಗೆ ಈ ಒಂದು ಅಧಿಕಾರ ಇರೋವಂಥದ್ದು. 34ನೇ ಪ್ರಶ್ನೆ, ಜಂಟಿ ಅಧಿವೇಶನದ ಅಧ್ಯಕ್ಷತೆಯನ್ನು ವಹಿಸುವವರು ಯಾರು ಅಂತ ಹೇಳಿದ್ರೆ ಲೋಕಸಭೆಯ ಸ್ಪೀಕರ್ ಅವ್ರು ಏನ್ ಮಾಡಬೇಕಾಗುತ್ತೆ, ಜಂಟಿ ಅಧಿವೇಶನದ ಅಧ್ಯಕ್ಷತೆಯನ್ನು ವಹಿಸ್ಕೊಳ್ಬೇಕಾಗುತ್ತೆ. 35ನೇ ಪ್ರಶ್ನೆ, ಭಾರತ ಸಂವಿಧಾನದ ಅನ್ವಯ ಸದನದ ಸದಸ್ಯರಲ್ಲದವರು ಅಧ್ಯಕ್ಷತೆ ವಹಿಸುವ ಸದನ ಯಾವುದು ಅಂತ ಹೇಳಿದ್ರೆ ರಾಜ್ಯಸಭೆ. ರಾಜ್ಯಸಭೆಯಲ್ಲಿ ಭಾರತ ಸಂವಿಧಾನದ ಅನ್ವಯ ಏನಾಗುತ್ತೆ ಅಂದ್ರೆ ಆ ಒಂದು ಸದನದ ಸದಸ್ಯರಲ್ಲದೇ ಇರೋರು ಕೂಡ ಅಧ್ಯಕ್ಷತೆಯನ್ನು ವಹಿಸ್ತಕ್ಕಂತಹ ಒಂದು ಸದನ ಆಗಿರುವಂಥದ್ದು. 36ನೇ ಪ್ರಶ್ನೆ, ರಾಜ್ಯಸಭೆಯಲ್ಲಿ ರಾಜ್ಯಗಳಿಗೆ ಸದಸ್ಯರ ಪ್ರಾತಿನಿಧ್ಯವನ್ನ ಯಾವ ಆಧಾರದ ಮೇಲೆ ನೀಡಲಾಗುತ್ತೆ ಅಂತ ಹೇಳಿದ್ರೆ ಆ ಒಂದು ರಾಜ್ಯದ ಜನಸಂಖ್ಯೆಯ ಆಧಾರದ ಮೇಲೆ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಪ್ರಾತಿನಿಧ್ಯವನ್ನ ನೀಡುವಂಥದ್ದು.
37ನೇ ಪ್ರಶ್ನೆ, ಹೊಸ ಅಖಿಲ ಭಾರತ ಸೇವೆಗಳನ್ನು ಸೃಷ್ಟಿಸುವ ಸಂಬಂಧದ ವಿಧೇಯಕವನ್ನು ಯಾವ ಸದನದಲ್ಲಿ ಮೊದಲು ಮಂಡನೆ ಮಾಡಬೇಕು, ಯಾವ ಸದನದಲ್ಲಿ ಮೊದಲು ಮಂಡನೆ ಆಗತ್ತೆ ಅಂತ ಹೇಳಿದ್ರೆ ರಾಜ್ಯಸಭೆಯಲ್ಲಿ ಮೊದಲು ಮಂಡನೆ ಆಗಬೇಕಾಗತ್ತೆ. 38ನೇ ಪ್ರಶ್ನೆ ನೋಡಿ, ರಾಜ್ಯಸಭೆಯಿಂದ ಪ್ರತಿ 2 ವರ್ಷಗಳಿಗೊಂದ್ಸಲ ನಿವೃತ್ತಿಯಾಗುವ ಸದಸ್ಯರ ಸಂಖ್ಯೆ ಎಷ್ಟು ಅಂತ ಹೇಳಿದ್ರೆ 1/3 ಸದಸ್ಯರು ಏನಿದ್ದಾರೆ ಪ್ರತಿ 2 ವರ್ಷಗಳಿಗೊಂದ್ಸಲ ನಿವೃತ್ತಿಯಾಗುವಂತಹ ಸದಸ್ಯರ ಸಂಖ್ಯೆ ಆಗಿರುತ್ತೆ. 39ನೇ ಪ್ರಶ್ನೆ ನೋಡಿ, ಇಲ್ಲಿ ಲೋಕಸಭಾ ಸ್ಪೀಕರ್ ತಮ್ಮ ಮತದಾನದ ಹಕ್ಕನ್ನು ಚಲಾಯಿಸಬಹುದಾದಂತಹ ಸಂದರ್ಭ ಯಾವುದು ಅಂತ ಅಂದಾಗ ಇಲ್ಲಿ ಸಮಾನ ಮತ ಬಂದಾಗ ಮಾತ್ರ ಲೋಕಸಭೆಯ ಸ್ಪೀಕರ್ ಏನ್ ಮಾಡಬೇಕಾಗುತ್ತೆ ಅಂತ ಹೇಳಿದ್ರೆ ತಮ್ಮ ಒಂದು ಮತದಾನದ ಹಕ್ಕನ್ನ ಚಲಾಯಿಸುವಂತಹ ಒಂದು ಅಧಿಕಾರವನ್ನ ಹೊಂದಿರ್ತಾರೆ. 40ನೇ ಪ್ರಶ್ನೆ, ಲೋಕಸಭಾ ಸ್ಪೀಕರ್ ಅವರು ತಮ್ಮ ರಾಜೀನಾಮೆಯನ್ನ ಯಾರಿಗೆ ಸಲ್ಲಿಸಬೇಕಾಗತ್ತೆ ಅಂತ ಹೇಳಿದ್ರೆ ಅಲ್ಲಿ ಇರುವಂತಹ ಉಪಸಭಾಪತಿಗೆ ಅವರು ತಮ್ಮ ಒಂದು ರಾಜೀನಾಮೆಯನ್ನ ಸಲ್ಲಿಸಬೇಕಾಗತ್ತೆ. 41ನೇ ಪ್ರಶ್ನೆ ನೋಡಿ, ಒಂದು ನಿರ್ದಿಷ್ಟ ಮಸೂದೆಯನ್ನು ಹಣಕಾಸಿನ ಮಸೂದೆ ಹೌದೋ ಅಥವಾ ಅಲ್ಲವೋ ಅಂತ ನಿರ್ಧರಿಸುವವರು ಯಾರು ಅಂತ ಹೇಳಿದ್ರೆ ಲೋಕಸಭೆಯ ಸ್ಪೀಕರ್ ಏನಿದ್ದಾರೆ ಇವರು ಹಣಕಾಸಿನ ಮಸೂದೆ ಹೌದಾ ಅಥವಾ ಅಲ್ವಾ ಅಂತಕ್ಕಂತಹ ಒಂದು ನಿರ್ಧಾರವನ್ನ ಮಾಡುವಂಥವರಾಗಿರ್ತಾರೆ. 42ನೇ ಪ್ರಶ್ನೆ ನೋಡಿ, ಭಾರತದ ಉಪರಾಷ್ಟ್ರಪತಿ ಅವರನ್ನ ಯಾರು ಆಯ್ಕೆ ಮಾಡ್ತಾರೆ? ನಮ್ಮ ಭಾರತ ದೇಶದ ಉಪರಾಷ್ಟ್ರಪತಿಗಳೇನಿದ್ದಾರೆ ಅವರನ್ನ ಯಾರು ಆಯ್ಕೆ ಮಾಡ್ತಾರೆ ಅಂದ್ರೆ ಲೋಕಸಭೆ ಮತ್ತೆ ರಾಜ್ಯಸಭೆಯಲ್ಲಿರ್ತಕ್ಕಂತಹ ಒಟ್ಟು ಸದಸ್ಯರು ಏನ್ ಮಾಡ್ತಾರೆ ಅಂದ್ರೆ ಭಾರತದ ಉಪರಾಷ್ಟ್ರಪತಿಯವರ ಆಯ್ಕೆಯನ್ನ ಮಾಡ್ತಾರೆ. 43ನೇ ಪ್ರಶ್ನೆ, ಹೆಬಿಯಸ್ ಕಾರ್ಪಸ್ ಅಂದ್ರೆ ಬಂದಿ ಪ್ರತ್ಯಕ್ಷೀಕರಣ ಅಂದ್ರೆ ಏನು ಅಂತಕ್ಕಂಥದ್ದು. ಅಂದ್ರೆ ಅಕ್ರಮವಾಗಿ ಬಂಧನಕ್ಕೆ ಒಳಗಾದಂತಹ ಒಬ್ಬ ವ್ಯಕ್ತಿಯನ್ನ 24 ಗಂಟೆಗಳ ಒಳಗಾಗಿ ಏನ್ ಮಾಡಬೇಕಾಗುತ್ತೆ, ಹತ್ತಿರದಲ್ಲಿ ಇರ್ತಕ್ಕಂತಹ ನ್ಯಾಯಾಧೀಶರ ಮುಂದೆ ಅಥವಾ ನ್ಯಾಯಾಲಯದ ಮುಂದೆ ಆ ಒಬ್ಬ ವ್ಯಕ್ತಿಯನ್ನ ಹಾಜರುಪಡಿಸಬೇಕಾಗತ್ತೆ. ಸೊ ಇದನ್ನ ಏನಂತ ಹೇಳಿ ಕರೀತಾರೆ, ಹೆಬಿಯಸ್ ಕಾರ್ಪಸ್ ಅಥವಾ ಕನ್ನಡದಲ್ಲಿ ಬಂದಿ ಪ್ರತ್ಯಕ್ಷೀಕರಣ ಅಂತ ಹೇಳಿ ಕರೆಯುವಂಥದ್ದು. 44ನೇ ಪ್ರಶ್ನೆ ನೋಡಿ, ಮ್ಯಾಂಡಮಸ್ ಅಂತಂದ್ರೆ ಕನ್ನಡದಲ್ಲಿ ಪರಮಾದೇಶ, ಹಾಗಂದ್ರೆ ಏನು ಅಂತಕ್ಕಂಥದ್ದು. ಉತ್ತರ ಏನಪ್ಪಾ ಅಂದ್ರೆ ಸರ್ಕಾರಿ ಉನ್ನತ ಅಧಿಕಾರಿಯು ತನ್ನ ಅಧೀನ ಅಧಿಕಾರಿಗಳಿಗೆ ಕಾರ್ಯನಿರ್ವಹಿಸುವಂತೆ ಹೊರಡಿಸುವಂತಹ ಒಂದು ರಿಟ್ ಅರ್ಜಿಯನ್ನ ಏನಂತ ಹೇಳಿ ಕರಿತೀವಿ, ಪರಮಾದೇಶ ಅಥವಾ ಮ್ಯಾಂಡಮಸ್ ಅಂತ ಹೇಳಿ ಕರೆಯುವಂಥದ್ದು. 45ನೇ ಪ್ರಶ್ನೆ ನೋಡಿ, ಕೋ ವಾರೆಂಟ್ ಅಂದ್ರೆ ಏನು ಅಂತಕ್ಕಂಥದ್ದು. ಇಲ್ಲಿ ಸಾರ್ವಜನಿಕ ಹುದ್ದೆಯನ್ನ ಕಾನೂನು ಬಾಹಿರವಾಗಿ ನಿರ್ವಹಣೆ ಮಾಡ್ತಿದ್ರೆ ಅಂಥವರ ವಿರುದ್ಧ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ರಿಟ್ಟನ್ನ ಹೊರಡಿಸಲಾಗುತ್ತೆ. ಈ ಒಂದು ರಿಟ್ಟನ್ನ ಏನಂತ ಹೇಳಿ ಕರೀತಾರೆ, ಕೋ ವಾರೆಂಟ್ ಅಂತ ಹೇಳಿ ಕರೆಯುವಂಥದ್ದು. ನೆಕ್ಸ್ಟು 46ನೇ ಪ್ರಶ್ನೆ, ಪ್ರೊಹಿಬಿಷನ್ ಅಂದ್ರೆ ಏನು ಅಂತಕ್ಕಂಥದ್ದು. ಅಧೀನ ನ್ಯಾಯಾಲಯ ತನ್ನ ಒಂದು ಕಾರ್ಯವ್ಯಾಪ್ತಿಯನ್ನ ಮೀರಿ ಕರ್ತವ್ಯ ನಿರ್ವಹಿಸಿದಾಗ ಮೇಲಿನ ನ್ಯಾಯಾಲಯ ಅಧೀನ ನ್ಯಾಯಾಲಯಕ್ಕೆ ಹೊರಡಿಸ್ತಕ್ಕಂತಹ ಒಂದು ರಿಟ್ ಅರ್ಜಿಯನ್ನ ಇಲ್ಲಿ ಏನಂತ ಹೇಳಿ ಕರೀತಾರೆ, ಪ್ರೊಹಿಬಿಷನ್ ಅಂತ ಹೇಳಿ ಕರೆಯುವಂಥದ್ದು.
47ನೇ ಪ್ರಶ್ನೆ, ಸರ್ಶಿಯೋರರಿ ಅಂದರೆ ಏನು ಅಂತಕ್ಕಂಥದ್ದು. ಸರ್ಶಿಯೋರರಿ ಅಂತ ಹೇಳಿದ್ರೆ ಅಧೀನ ನ್ಯಾಯಾಲಯ ನೀಡಿದಂತಹ ತೀರ್ಪುಗಳನ್ನು ತಡೆ ಹಿಡಿತಕ್ಕಂತಹ ಅಥವಾ ರದ್ದುಪಡಿಸ್ತಕ್ಕಂತಹ ಎರಡು ಅಧಿಕಾರಿಗಳನ್ನು ಮೇಲಿನ ನ್ಯಾಯಾಲಯ ಹೊಂದಿರುತ್ತೆ. ಅದನ್ನು ಏನಂತ ಹೇಳಿ ಕರೀತಾರೆ? ಸರ್ಶಿಯೋರರಿ ಅಂತ ಹೇಳಿ ಕರೆಯುವಂಥದ್ದು. 48ನೇ ಪ್ರಶ್ನೆ ನೋಡಿ, ಡಾಕ್ಟರ್ BR Ambedkar ಅವರು ಹೃದಯ ಮತ್ತು ಆತ್ಮ ಅಂತ ವರ್ಣಿಸಿರ್ತಕ್ಕಂತಹ ಸಂವಿಧಾನದ ವಿಧಿ ಯಾವುದು ಅಂತ ಹೇಳಿದ್ರೆ 32ನೇ ವಿಧಿ ಏನಿದೆ ಇದನ್ನ ಅಂಬೇಡ್ಕರ್ ಅವರು ಏನು ಮಾಡ್ತಾರೆ, ಹೃದಯ ಮತ್ತು ಆತ್ಮ ಅಂತ ಹೇಳಿ ಡಿಸ್ಕ್ರೈಬ್ ಮಾಡಿರುವಂಥದ್ದು. ಇದು 32ನೇ ವಿಧಿ ಏನಿದೆ ಸಂವಿಧಾನದ ಪರಿಹಾರಾತ್ಮಕ ಹಕ್ಕು ಆಗಿರುವಂಥದ್ದು. 49ನೇ ಪ್ರಶ್ನೆ ನೋಡಿ, ಇಲ್ಲಿ ಪ್ರಸ್ತುತ ಆಸ್ತಿ ಹೊಂದುವ ಹಕ್ಕು ಒಂದು ಡ್ಯಾಶ್ ಅಂತ ಕೇಳಿದ್ದಾರೆ. ಇಲ್ಲಿ ಆಸ್ತಿ ಹೊಂದುವಂತಹ ಹಕ್ಕು ಏನಿದೆ ಒಂದು ಕಾನೂನಿನ ಅಡಿಯಲ್ಲೇ ಬರುವಂತಹ ಒಂದು ಹಕ್ಕು. ಹಾಗಾಗಿ ಪ್ರಸ್ತುತ ಆಸ್ತಿ ಹೊಂದುವ ಹಕ್ಕು ಬಂದು ಕಾನೂನಿನ ಹಕ್ಕು ಆಗಿರುವಂಥದ್ದು. 50ನೇ ಪ್ರಶ್ನೆ ನೋಡಿ, ಭಾರತ ರತ್ನ ಮತ್ತು ಪದ್ಮಶ್ರೀ ಪ್ರಶಸ್ತಿಗಳನ್ನು ನೀಡಲು ಅವಕಾಶ ನೀಡಿರುವ ಸಂವಿಧಾನದ ವಿಧಿ ಯಾವುದು ಅಂತ ಹೇಳಿದ್ರೆ 18ನೇ ವಿಧಿ ಏನಿದೆ ಈ ವಿಧಿಯ ಅನ್ವಯ ಭಾರತ ರತ್ನ ಹಾಗೇನೆ ಪದ್ಮಶ್ರೀ ಪ್ರಶಸ್ತಿಗಳನ್ನು ನೀಡೋದಿಕ್ಕೆ ಅವಕಾಶ ನೀಡಿರುವಂತಹ ಒಂದು ವಿಧಿಯಾಗಿದೆ. ನೋಡ್ತ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಭಾರತದ ಸಂವಿಧಾನಕ್ಕೆ ಸಂಬಂಧಪಟ್ಟ ಇಂಪಾರ್ಟೆಂಟ್ ಕ್ವಶನ್ ಆ್ಯಂಡ್ ಆನ್ಸರ್ಸ್. ಇದು ಪಾರ್ಟ್ 1 ವಿಡಿಯೋ. ಪಾರ್ಟ್ 2 ವಿಡಿಯೋನ ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀನಿ. ಹಾಗೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ.